ಡಿನ್ನರ್ ಮೀಟಿಂಗ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಕ್ಯಾಬಿನೆಟ್ ರೀಶಫಲ್ ಆಗೋ ಹಿನ್ನೆಲೆಯಲ್ಲಿ
ನೋಡಿ ಇವರೇ ಸಾಹೇಬ್ರು ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ರೆ ನಾನು ಏನು ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಚರ್ಚೆ
ಹಿರಿಯ ಹಿರಿಯ
ಈಗ ನಮ್ಮ ಈಗ ಎಕ್ಸಾಂಪಲ್ಲು
ಆಗ್ತಿದೆ ಅಂತ
ಸಚಿವರನ್ನ ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮನ್ನ ಕೈ ಬಿಡ್ತೀವಿ ಅಂತ ಹೇಳಿ.
ಇಲ್ಲ, ಒಂದು ನಿಮಿಷ ಇಲ್ಲ ಒಂದು ನಿಮಿಷ ಈಗ ಏನಾಗ್ತದೆ, ನಮ್ಮ ಕಡೆ ನಾಟಿ ಕೋಳಿ ಮಾಡೋದಿಲ್ಲ. ಸಿ ಎಂ ಸಾಹೇಬ್ರು ಕರೆದ್ರೆ ನಾವು ಹೋಗ್ಬಿಟ್ಟು ನಾವು ಅದು
ಸೋಮವಾರ ಕರೆದಿದ್ದಾರೆ
ಅಂದ್ರೆ
ಸವಿದ್ಬಿಟ್ಟು
ಅಲ್ಲ ಸರ್,
ಅಂದ್ರೆ ನಿಮಗೆ
ಬರ್ತೀವಿ.
ಸೋಮವಾರ ಕರೆದಿದ್ದಾರೆ
ಮೆನುನು ಬಂದಿದೆ ಸರ್?
ಹಾಂ, ಸೋಮ ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ನನಗೆ ಗೊತ್ತಿಲ್ಲ, ನಂದು ನನ್ನ ಬಯಕೆ ಅದು.
ಸರ್ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅಲ್ಲಿ ಅವತ್ತು ನೀವು ಈಗ ನೀವು ಹೇಳ್ದಂಗೆ ಸೋಮವಾರ ಇದೆ ಅಂತ ನನಗೆ ಹೊಳಿಲಿಲ್ಲ.
ವಿಚಾರಗಳ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅದು ನಾನು ಹೇಳೋಕ್ಕಾಗ್ತದೆ ನನಗೆ ಇದೇ ಬೇಕು ಅದೇ ಬೇಕು ಅಂತ?
ಅಲ್ಲ ಸರ್, ವಿಚಾರಗಳ ಮೆನುನು ಬಂದಿದೆ ಹಂಗಾದ್ರೆ?
ನಾವು ಬರೇ ನಮ್ಮದು ವಿಶ್ಫುಲ್ ಥಿಂಕಿಂಗ್ ಅಷ್ಟೇ, ಕೊಟ್ಟರೆ ಅದನ್ನೇ ಸವ್ ಅದನ್ನೇ ತಿಂದು ಬರ್ತೀವಿ. ಇದ್ರ ಬರೇ ಮುದ್ದೆ ಸೊಪ್ಪಿನ ಸಾರು ತಿಂದ್ರೂ ಅದೇ ತಿಂದು ಬರ್ತೀವಿ. ಆಮೇಲೆ ನಮ್ಮ ಸಿ ಎಮ್ ಅವರು ಊಟಕ್ಕೂ ಕರಿಬಾರ್ದಂದ್ರೆ ಹೆಂಗೆ?
ಅಲ್ಲ, ಊಟಕ್ಕೆ ಕರಿಬಾರ್ದು
ನಾಳೆ ಡಿ ಸಿ ಎಮ್ ಕರೀತಾರೆ, ಅದಕ್ಕೂ ಬೇಡ ಅಂತೀರಾ? ನಾನು ಕರಿತೀನಿ ನಮ್ಮ ಸಹೋದ್ಯೋಗಿಗೆ, ಅದಕ್ಕೂ ಬೇಡ ಅಂತೀರಾ?
ಸರ್, ನಾರ್ಮಲ್ ಆಗಿ ಸಿ ಎಂ ಬಜೆಟ್ ವೇಳೆ ಮತ್ತೆ ಸೆಷನ್ ವೇಳೆ ಕರೆದಿದ್ರೆ ಯಾರಿಗೂ ಏನು ಆಕ್ಷೇಪ ಇರಲಿಲ್ಲ
ಈಗ ನಾನು ಹೇಳ ಏ ಇಲ್ಲ, ಡಿಸ್ಟ್ರಿಕ್ಟ್ ವೈಸ್ ಕರೆದಿದ್ರಲ್ಲ, ಅವಾಗೂ ನೀವು ಆಕ್ಷೇಪ ಪಟ್ರಿ.
ಸರ್, ನಮ್ದು ಆಕ್ಷೇಪ ಇಲ್ಲ ಸರ್,
ಸಾರಿ, ನಿಮ್ಮ ಸ್ನೇಹಿತರು ಬಿ ಜೆ ಪಿಯವರು.
ನಮ್ಮ ಆಕ್ಷೇಪ ಅಲ್ಲ ನೀವು ಊಟ ಮಾಡೋದಕ್ಕೆ.
ಸರ್. ಈಗ ಕೆಲ ಹಿರಿಯ ಸಚಿವರುಗಳು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, ಹೈಕಮಾಂಡ್ ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ.
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್
ಪರ್ಮೆ ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದೇ ನಾನು ಹೇಳ್ತಾ ಇರೋದಲ್ವ?
ಬೀಳುತ್ತೆ ಅಂತ
ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ಮಾಧ್ಯಮ ಮುಂದೆ ಬಂದರೆ, ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
sir. High command
high ಅದೇ ಹೈಕಮಾಂಡ್ ಅವರೇ ಹೇಳಬೇಕಲ್ಲ. ಹೈಕಮಾಂಡ್ ಯಾರು? ಖರ್ಗೆ ಸಾಹೇಬ್ರು ಹೇಳಬೇಕು, ರಾಹುಲ್ ಗಾಂಧಿ ಅವರು ಹೇಳಬೇಕು, ಸೋನಿಯಾ ಗಾಂಧಿ ಅವರು ಹೇಳಬೇಕು.
ಅವರು ಮೌನ ವಹಿಸಿದ್ದಾರೆ ಸರ್.
ಹಾಂ, ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದರೆ
ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಸರ್. ಈಗ
ಹೈಕಮಾಂಡ್ ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ.
ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
ಡಸ್ not matter. ಯಾರು ಯಾವ ಸಚಿವರು ಹೇಳಿದ್ರು ಅದು ಗವರ್ನೆನ್ಸ್ ಮೇಲೆ ಇದೆ
ಸತೀಶ್ ಜಾರಕಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ,
ನೋಡಿ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ,
ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, ಹೈಕಮಾಂಡು ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಮಧ್ಯಪ್ರವೇಶ ಮಾಡಿ. ಹಾ,
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಇದು ಎಫೆಕ್ಟ್
sir
ಯಾರು ಹೇಳಿದ್ದು?
ಆಗ್ತಾ ಇದೆ ಅನ್ನುವಂಥದ್ದು
ಇಲ್ಲ
sir
ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ ಅಧಿಕಾರಿಗಳು ಯಾಕೆ ಮಾತು ಕೇಳಲ್ಲ?
notice ಕೊಟ್ ಸರ್ ನೋಟಿಸ್ ಕೊಟ್ಟ ಮೇಲೂ ಕೂಡ ಮಾತಾಡಬೇಡಿ ಅಂದ್ಮೇಲೂ ಕೂಡ ನಿಮ್ಮ ಶಾಸಕರು ಮಾತನಾಡ್ತಾ ಇದ್ದಾರೆ.
ಸರ್ಕಾರ ನಮ್ಮದೇ ಅಲ್ಲ.
ಸೊ ಹೈಕಮಾಂಡ್ಗೆ ಎಲ್ಲೋ ಒಂದು ಕಡೆ ಈ ವಿಚಾರವಾಗಿ ಅಲ್ಲ ಮತ್ತೆ ಮಾತನಾಡ್ತಾ ಇದ್ದಾರೆ
ಈಗ ಆಗಲೇ ನೋಟಿಸ್ ಕೊಟ್ಟು ಸಾಕಷ್ಟು ಜನರಿಗೆ ಇದು ಆಡ್ತಾರೆ. ಯಾರೇ ಅವ್ರಿಗೆ ಮತ್ತೆ ನೋಟಿಸ್ ಕೊಡ್ತಾರೆ.
ಇಕ್ಬಾಲ್ ಹುಸೇನ್ ಮತ್ತೆ ಕೊಪ್ಪಳದಲ್ಲಿ ರಿಪೀಟ್ ಮಾಡ್ಯಾರ ಸರ್, ರಾಯಚೂರಲ್ಲಿ.
ಯಾವಾಗ ವಾಟ ಈಗ ಏನಾಗ್ತದೆ, ಇಲ್ಲ ಗೌಡ್ರು ನೀವೇ ಬಂದು ಮೈಕ್ ನಮ್ಮ ಮುಂದೆ ಇಟ್ಟು ನೀವು ಕೇಳಿಸ್ತೀರ, ನಾವು ಏನು ಹೇಳೋದು? ನೀವು ನೀವು ಒಂದು ಒಂದು ಒಂದೆರಡು ದಿನ ನೀವೆಲ್ಲರೂ ಸುಮ್ಮನೆ ಆಗ್ಬಿಟ್ರೆ ಆಟೋಮೆಟಿಕ್ ಹಂಡ್ರೆಡ್ ಪರ್ಸೆಂಟ್
ಯಾರ್ ಯಾರು ಯಾರ್ದು ರಿಯಾಕ್ಟ್ ತಗೊಳ್ಳೋದು ಬೇಡವಾ ಸರ್?
ಸರ್. ನಾವು ನಿಮ್ಮನ್ನು ಕೇಳ್ತಾ ಇದೀವಿ ಸರ್, ನೀವು ಹೇಳ್ತಿಲ್ವಲ್ಲ ಮತ್ತೆ
ಇಲ್ಲ. ಆ್ಯಕ್ಷನ್ ಆ್ಯಕ್ಷನ್ ನಿಮ್ಮದು, ರಿಯಾಕ್ಷನ್ ನಮ್ಮದು ಆಗಿಬಿಟ್ಟಿದೆ.
ಸರ್. ನಾವು ನಿಮ್ಮನ್ನು ಕೇಳ್ತಾ.